ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ M Mahadevaswamy. Three start. Good, thank you. Siddaramaiah ಅವ್ರದ್ದು ಹಬ್ಬಕ್ಕ ಏನೇನು ಕೊಟ್ಟವ್ರೆ? ಯಾರು ಕೊಟ್ಟವರು?
Happy happy birthday Siddaramaiah sir ಅಂತ ಹೇಳ್ಬಿಡು.
ಮೂಗಣ್ಣಾಚಾರ್.
ಆಯ್ತು.
ಮೂಗಣ್ಣ. ಹಾಂ, ಈಗ wish you happy birthday to Siddaramaiah sir ಅಂತ ಹೇಳ್ಬೇಕು. ಹೇಳ್ತೀರಾ? ಹಾಂ, ಒನ್ ಟೂ ತ್ರೀ ಸ್ಟಾರ್ಟ್. ಇನ್ನೊಂದ್ಸಲ ಹೇಳ್ತೀರಾ?
ಹಾಂ.
ಸಿದ್ದರಾಮಯ್ಯವರು ಏನಾಗಿದ್ದಾರೆ? ಮುಖ್ಯಮಂತ್ರಿ ಆಗಿದಾರ. ಏನೇನು ಭಾಗ್ಯಗಳು ಕೊಟ್ಟಿದ್ದಾರೆ ಗೊತ್ತಾ ನಿಮ್ಗೆ? ಹೇಳಿ ಹೇಳಿ, ಏನು ಏನೇನು? ಹಾ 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 ಆಮೇಲೆ ಹಾಲು ಮೊಟ್ಟೆ ಎಲ್ಲ ಕೊಡ್ತಾ ಇಲ್ವಾ?
ಯುವನಿಧಿ, ಶಕ್ತಿ ಯೋಜನೆ,
ಬಿಸಿ ಊಟ,
ಬಿಸಿ ಊಟ ಕೊಡ್ತಾ ಇಲ್ವಾ? ಹಾ, ಸ್ತ್ರೀ ಭಾಗ್ಯ, ಕ್ಷೀರ ಭಾಗ್ಯ ಕೊಡ್ತಾ ಇದ್ರಲ್ವಾ?
ಕ್ಷೀರಭಾಗ್ಯ,
ಹಾ, ಮತ್ತೆ ಇದು ಬಸ್ ಎಲ್ಲ ಫ್ರೀ ಅಲ್ವಾ?
ಅದೇ ಸರ್, ಅದೇ ಶಕ್ತಿ ಯೋಜನೆ.
ಶಕ್ತಿ ಯೋಜನೆ, ಹಾ, ಎಲ್ಲ ಎಲ್ಲ ಗೊತ್ತಲ್ವಾ ನಿಮ್ಗೆ? ಎಲ್ಲ ಕೊಡ್ತಾ ಇರೋದು ಗೊತ್ತಲ್ವಾ?
ಇವನೊಬ್ರು ಪರ್ಫೆಕ್ಟ್ ಆಗಿ ಹೇಳ್ತಾನೆ ನೋಡಿ ಸರ್, ಮುಂದೆ ನಿಲ್ಸ್ಕೊಳ್ಳಿ
ಹ್ಞೂ.
ಬಾ ಮುಂದೆ.
ಇವನ್ನ.
ಯುವನಿಧಿ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಯುವನಿಧಿ, ಕ್ಷೀರಭಾಗ್ಯ, ಬಿಸಿಯೂಟ,
ಹಾಂ ಹಾಂ ಹಾಂ, ಬಿಸಿ ಊಟ, ಹಾಂ, ಮತ್ತೆ ಎಲ್ಲ ಕೊಟ್ಟಿದ್ದಾರೆ.
ಗುಡ್. ಡನ್. ನಿನ್ನ ನಿನ್ನ ಹೆಸರೇನು?
ಇಷ್ಟೇ ನಮ್ಮ ಕಂಡ್ರೆ ಇಷ್ಟೇನಾ?
ಗೃಹಜ್ಯೋತಿ, ಗೃಹಜ್ಯೋತಿ ಒಂದು ಹೇಳ್ಬಿಡು.
ಗೃಹಜ್ಯೋತಿ.
ನಿನ್ನ ಹೆಸರೇನು?
ಗೃಹ ಜ್ಯೋತಿ.
ರಾಜು.
ಎಷ್ಟನೇ ಕ್ಲಾಸು? ಶ್ರೀಕಾಂತ ಪ್ರಾಥಮಿಕ ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿವರೆಗೆ ವಿದ್ಯಾಭ್ಯಾಸ ಮಾಡ್ತಿರುವ ಮಕ್ಕಳುಗಳಿಗೆ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯಜಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ಅವರಿಗೆ ಬುಕ್ಕನ್ನ ವಿತರಣೆ ಮಾಡೋ ಕಾರ್ಯಕ್ರಮನ ಈ ಸಂದರ್ಭದಲ್ಲಿ ಮಕ್ಕಳಿಗೆ ನಾವು ವಿತರಣೆ ಮಾಡಿದ್ವಿ. ಮಕ್ಕಳು ಭಾಳ ಖುಷಿಯಿಂದ ಸಿದ್ದರಾಮಯ್ಯ ಯಾರು ಅಂತಂದರೆ ಸಿ ಸಿ ಕರ್ನಾಟಕದ ಮುಖ್ಯಮಂತ್ರಿಗಳು ಏನೇನು ಭಾಗ್ಯ ಕೊಟ್ಟಿದ್ದಾರೆ ಅಂದರೆ ಭಾಳ ಸೊಗಸಾಗಿ ಭಾಳ ಅಚ್ಚುಕಟ್ಟಾಗಿ ಎಲ್ಲ ತಿಳ್ಕೊಂಡು ಹೇಳ್ತಾರೆ. ಕ್ಷೀರಭಾಗ್ಯ, ಶ್ರೀಭಾಗ್ಯ, ಮತ್ತು ಅನ್ನ ದಾಸೋಹ ಮತ್ತು ಶಕ್ತಿ ಯೋಜನೆ, ಗೃಹ ಜ್ಯೋತಿ ಎಲ್ಲ ಮಕ್ಕಳು ಸಂಪೂರ್ಣವಾಗಿ ತಿಳ್ಕೊಂಡಿದ್ರೆ, ಯಾರು ಸಿದ್ದರಾಮಯ್ಯ ಅಂದರೆ ಈ ರಾಜ್ಯದ ಮುಖ್ಯಮಂತ್ರಿ ಅಂತಾರೆ. ಸಣ್ಣ ಸಣ್ಣ ಮಕ್ಕಳುಗಳಿಗೆ ಮುಖ್ಯಮಂತ್ರಿ ಅನ್ನೋದನ್ನ ಸಿದ್ದರಾಮಯ್ಯ ಅಂತ ಪ್ರ ಪ್ರಬಲತೆ ಹೊಂದಿ ಆ ಮನಸ್ಸಿನ ಮಕ್ಕಳಲ್ಲಿ ಆ ಮಕ್ಕಳಲ್ಲಿ ಅವರು ಮನಸ್ಸಲ್ಲಿ ಇದ್ದಾರೆ ಅಂದರೆ ಅಂಥ ಮುಖ್ಯಮಂತ್ರಿ ಪಡೆಯೋಕ್ಕೆ ನಾವು ರಾಜ್ಯದಲ್ಲಿ ಭಾಳ ನಮ್ಮ ಶೋಷಿತ ವರ್ಗದವರು ಪುಣ್ಯ ಮಾಡಿರ್ಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಅವರು ಎಲ್ಲ ಈ ಈ ರಾಜ್ಯದಲ್ಲಿ ಅವರು ಒಂದು ರೈತರ ಕುಟುಂಬದಿಂದ ಬಂದು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಬಂದು ಅವರು ಭಾಳ ಕಷ್ಟದಿಂದ ಬಂದಿದ್ದವರು. ಅವ್ರು ಮೊನ್ನೆ ಯಾವುದೋ ಒಂದು ಸಂದರ್ಶನದಲ್ಲಿ ಹೇಳಿದರು, ನಾವು ತಂಗಳ ಅನ್ನ ತಿನ್ಕೊಂಡು ನಾವು ಜೀವನ ಮಾಡಿದ್ದೀವಿ ಅಂತ. ಈ ಆ ಥರ ಮುಖ್ಯಮಂತ್ರಿಗಳು ಆ ಥರ ಹಿಂದೆ ಅವರು ಏನು ಕಷ್ಟಪಟ್ಟಿದ್ದಾರೆ, ಅವ್ರು ಏನು ಅನುಭವಿಸಿದ್ದಾರೆ ಅದನ್ನು ನೇರವಾಗಿ ಮಾತಾಡ್ತಾರೆ. ಅಂಥ ಮುಖ್ಯಮಂತ್ರಿಗಳು ಈ ರಾಷ್ಟ್ರದಲ್ಲೇ ಹಿಂದುಳಿದ ನಾಯಕರಾಗಿ ಎಲ್ಲೂ ಇಲ್ಲ ಅಂತ ನಾನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಜೊತೆಗೆ ಮುಂದಿನ ದಿನಗಳಲ್ಲಿ ಅವರು ಈ ಇಂಥ ಬಡ ಮಕ್ಕಳುಗಳಿಗೆ ಮತ್ತು ಈ ಶೋಷಿತ ಎಲ್ಲ ಅಹಿಂದ ವರ್ಗದವ್ರಿಗೆ ಭಾಳ ಅನುಕೂಲ ಮಾಡಿಕೊಡ್ತಾರೆ ಅವರು. ಯಾಕೆಂದರೆ ಈಗ ಈಗ ಒಂದು ಹಗರಣದಲ್ಲಿ ಅವ್ರನ್ನ ಶಿಕ್ಷಕ್ಕೆ ಟ್ರೈ ಮಾಡಿದ್ರು, ಅದು ಎಲ್ಲೋ ಅದು ಸಾಕ್ಷಿ ಆಧಾರಗಳು ಇಲ್ಲದೇ ಅವರು ಪಾದಯಾತ್ರೆನೂ ಅವ್ರ ವಿರುದ್ಧವಾಗಿ ಮಾಡಿದ್ರು, ಅದು ಏನು ಪ್ರಯೋಜನ ಆಗಲಿಲ್ಲ. ಆದರೆ ಅವ್ರು ಹೇಳಿದ್ದಾರೆ, ನಾನು ನಾನು ಇರೋವರೆಗೂ ಈ ರಾಜಕೀಯ ನಿವೃತ್ತಿ ಒಂದಲ್ಲ, ರಾಜಕೀಯದಲ್ಲಿ ಹೋರಾಟ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ತುಂಬ ಎಲ್ಲರಿಗೂ ಸಂತೋಷದ ವಿಷಯ ಅಂತ ಅನಿಸ್ತದೆ. ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ದಿನಗಳಲ್ಲಿ ಇನ್ನೂ ಮೂರು ಮುಕ್ಕಾಲು ವರ್ಷ ಮುಖ್ಯಮಂತ್ರಿಯಾಗಿ ಏನೇನು ಅನುಕೂಲ ಮಾಡಬೇಕು ಬಡ ಶೋಷಿತ ವರ್ಗದವ್ರಿಗೆ ಅನುಕೂಲ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಮೊಗಣ್ಣಾಚಾರ್, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿ ಹಾಗೂ ವಿಶ್ವಕರ್ಮ ಬಡಗಿ ಸಂಘದ ಅಧ್ಯಕ್ಷರು.
ಸರ್, ನಮ್ಮ ಕ್ಯಾಸ್ಟು.